ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ವಾರ ಭವಿಷ್ಯವಾಗಲಿ ಮಾಸ ಭವಿಷ್ಯವಾಗಲಿ ಇದೆಲ್ಲವೂ ಕೂಡ ಗೋಚಾರ ಫಲಗಳಾಗಿರುತ್ತೆ. ಕೆಲವೊಂದ್ಸಲ ಈ ಗೋಚಾರ ಫಲಗಳಲ್ಲಿ ಕೆಲವರಿಗೆ ವ್ಯತ್ಯಾಸಗಳಾಗುತ್ತೆ, ಕೆಲವರಿಗೆ ಗೋಚಾರ ಫಲಗಳೇ ಕರೆಕ್ಟ್ ಆಗಿರುತ್ತೆ. ಯಾಕೆ ಕೆಲವೊಮ್ಮೆ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ನಿಮಗೆ ಏನು ಶುಭ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ವೈಯಕ್ತಿಕ ಜಾತಕ, ಆ ಜಾತಕದಲ್ಲಿರುವಂತಹ ಗ್ರಹಗಳ ಸ್ಥಿತಿಗತಿಗಳು, ಹಾಗೆ ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ. ಹಾಗಾಗಿ ಈ ವೈಯಕ್ತಿಕ ಜಾತಕದಲ್ಲಿರುವಂತಹ ಮೂಲ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳಿಲ್ಲ ಅಥವಾ ಪರಿಹಾರ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮಗೆ ಗೋಚಾರ ಫಲಗಳು ಎಷ್ಟೇ ಚೆನ್ನಾಗಿದ್ರು ಕೂಡ ಯಾವುದೇ ಶುಭ ಫಲಗಳು ಸಿಗೋದಿಲ್ಲ. ಹಾಗೇನಾದ್ರೂ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಿದ್ರೆ ಚಾನೆಲ್ನಲ್ಲಿ ಕಾಣಿಸ್ತಾ ಇರುವಂತಹ ನನ್ನ ನಂಬರ್ಗೆ ಕರೆ ಮಾಡಿ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬಹುದು. ಹಾಗೆ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿಗಳನ್ನ ಪಡ್ಕೊಳ್ಳಿ, ಅದರ ಉಪಯೋಗವನ್ನು ಕೂಡ ಪಡ್ಕೊಳ್ಳಿ. ಬನ್ನಿ, ಹಾಗಿದ್ರೆ ಸೆಪ್ಟೆಂಬರ್ನ ಮಾಸ ಭವಿಷ್ಯ ಹೇಗಿದೆ, ದ್ವಾದಶ ರಾಶಿಗಳು ಯಾವ ಯಾವ ಒಂದು ಫಲವನ್ನ ಪಡ್ಕೊಳ್ತಿದ್ದಾರೆ, ದ್ವಾದಶ ರಾಶಿಗಳ ಮೇಲೆ ಈ ಒಂದು ನವಗ್ರಹಗಳ ಪ್ರಭಾವ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರ ಗ್ರಹ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಆ ಹದಿನೈದನೇ ತಾರೀಕುವರೆಗೂ ಅಂದ್ರೆ ಹದಿನಾಲ್ಕನೇ ತಾರೀಕುವರೆಗೂ ಕರ್ಕಾಟಕ ರಾಶಿಯಲ್ಲಿ ಇರ್ತಾನೆ. ಹದಿನೈದನೇ ತಾರೀಕಿಗೆ ಸಿಂಹ ರಾಶಿ ಪ್ರವೇಶವನ್ನ ಮಾಡೋದ್ರ ಮೂಲಕ ನಿಮಗೆ ಒಂದಷ್ಟು ಶುಭ ಫಲಗಳನ್ನ ಕೊಡ್ತಾನೆ. ಯಾಕಂದ್ರೆ ಹದಿನಾಲ್ಕನೇ ತಾರೀಕುವರೆಗೂ ಶುಕ್ರ ಚಂದ್ರನ ಮನೆಯಲ್ಲಿರುವಾಗ ಮನಸ್ಸಿನಲ್ಲಿ ನೂರೆಂಟು ಚಂಚಲ ಸ್ವಭಾವಗಳು, ಕೆಲವೊಂದು ವಿಚಾರದ ಬಗ್ಗೆ ಆ ಗೊಂದಲಗಳು, ಅಥವಾ ಯಾವುದೇ ಒಂದು ವಿಚಾರದ ಬಗ್ಗೆ ನಿರ್ಧಾರ ತಗೊಳಕ್ ಆಗ್ತಾ ಇಲ್ಲ, ಸರಿ ಯಾವುದು ತಪ್ಪು ಯಾವುದು ಗೊತ್ತಾಗ್ತಾ ಇಲ್ಲ, ಈ ತರ ಸಾಕಷ್ಟು ಗೊಂದಲಗಳಿರತ್ತೆ. ಯಾಕಂದ್ರೆ ಶುಕ್ರ ಎಲ್ಲಿರ್ತಾನೆ? ಚಂದ್ರನ ಮನೆಯಲ್ಲಿ. ಚಂದ್ರ ಅಂದ್ರೆ ಮನಸ್ಸು, ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್, ಮೂರನೇ ಮನೆ. ಏನೋ ಅನ್ಸುತ್ತೆ, ನಿಮ್ಮ ಪ್ರಜ್ಞಾವಸ್ಥೆಯಲ್ಲಿ ಏನೋ ನಿರ್ಧಾರ ಬರುತ್ತೆ, ಆದ್ರೆ ನಿಮ್ಮ ಸುಪ್ತಾವಸ್ಥೆ ಇನ್ನೇನೋ ಹೇಳ್ತಾ ಇರುತ್ತೆ. ನಿಮ್ಮ ಪ್ರಜ್ಞಾವಸ್ಥೆ ಹೇಳುತ್ತೆ ನೀನು ಕೆಲಸ ಮಾಡು, ಇದರಿಂದ ನಿಂಗೆ ಅನುಕೂಲ ಆಗುತ್ತೆ. ಆದ್ರೆ ನಿಮ್ಮ ಸುಪ್ತಾವಸ್ಥೆಯಲ್ಲಿ ಏನೋ ಒಂದು ಅಳುಕು, ಭಯ, ಈ ತರ ಸಾಕಷ್ಟು ಗೊಂದಲಗಳು ಹದಿನಾಲ್ಕನೇ ತಾರೀಕುವರೆಗೂ ಇರುತ್ತೆ. ಹದಿನೈದನೇ ತಾರೀಕಿಗೆ ಶುಕ್ರ ಗ್ರಹ ಸಿಂಹರಾಶಿ ಪ್ರವೇಶ ಮಾಡ್ತಾನೆ. ಅಲ್ಲಿಗೆ ನಿಮಗದು ಕೇಂದ್ರ ಸ್ಥಾನ, ನಾಲ್ಕನೇ ಮನೆ. ಸಿಂಹರಾಶಿಗೆ ಶುಕ್ರ ಪ್ರವೇಶ ಮಾಡಿದ್ಮೇಲೆ ಕೆಲವೊಂದು ವಿಚಾರದ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಕ್ಕುತ್ತೆ.
ಕೆಲಸ ಕಾರ್ಯಗಳಾಗಿರ್ಬಹುದು, ನಾನು ಇದನ್ನೇ ಮಾಡ್ಬೇಕು. ಯಾಕಂದ್ರೆ ತುಂಬಾ ಸ್ಟ್ರಾಂಗ್ ಆಗಿ ನಿರ್ಧಾರ ತಗೋಬೇಕು ಅಂತಂದ್ರೆ ಧೈರ್ಯ ಬೇಕು. ಈ ಧೈರ್ಯವನ್ನು ಕೊಡೋನು ರವಿಗ್ರಹ. ಸಿಂಹ ರಾಶ್ಯಾಧಿಪತಿ ರವಿಯೇ ಆಗಿರೋದ್ರಿಂದ ಆ ರವಿಯ ರಾಶಿಗೆ ಹೋದಾಗ ಶುಕ್ರನ ಸ್ವಭಾವ ಸ್ವಲ್ಪ ಚೇಂಜ್ ಆಗುತ್ತೆ. ಇದು ಸರಿಯಾದ ನಿರ್ಧಾರ, ಇದೇನಾಗುತ್ತೋ ಆಗ್ಲಿ ನಾನು ಈ ನಿರ್ಧಾರ ತಗೊಳ್ತೀನಿ ಅಂತೇಳಿ ಒಂದು ಕರೆಕ್ಟಾಗಿ ಒಂದು ಕ್ಲಾರಿಟಿಗೆ ಬರ್ತೀರಾ. ಇದು ಒಂದು ವಿಚಾರ. ಆದ್ರೆ ಇನ್ನು ಉದ್ಯೋಗದ ವಿಷಯದಲ್ಲಿ ಶುಕ್ರನ ಪ್ರಭಾವ ಈ ತಿಂಗಳು ಪೂರ್ತಿ ನಿಮ್ಗೆ ಚೆನ್ನಾಗೇ ಇದೆ. ಕೆಲಸ ಕಾರ್ಯಗಳ ವಿಷಯ ಅಂತ ಬಂದಾಗ ಎಲ್ಲವೂ ಕೂಡ ನೀವು ಅನ್ಕೊಂಡಾಗೆ ಆಗತ್ತೆ. ಯಾಕೆಂದ್ರೆ ಶುಕ್ರ ನಾಲ್ಕನೇ ಮನೆಗೆ ಬಂದಾಗ ಅವನು ದಿಗ್ಬಲನಾಗ್ತಾನೆ. ನಾಲ್ಕನೇ ಮನೆಯಲ್ಲಿ ಶುಕ್ರ ದಿಗ್ಬಲ. ಈ ಹದಿನೈದನೇ ತಾರೀಕಿಗೆ ಸಿಂಹರಾಶಿಗೆ ಬಂದ್ಮೇಲೆ ತುಂಬಾ ಪವರ್ಫುಲ್ ಆಗ್ತಾನೆ ಶುಕ್ರ. ಅದು ಶತ್ರು ರಾಶಿನೋ ಮಿತ್ರ ರಾಶಿನೋ ಅದು ಆಮೇಲೆ, ಬಟ್ ಅವನ್ಗೆ ಒಂದು ಬಲ ಜಾಸ್ತಿ ಆಗುತ್ತೆ. ಹೀಗಾಗಿ ಕೆಲ್ಸದ ಕಡೆ ಜಾಸ್ತಿ ಗಮನ ಕೊಡ್ತೀರಾ. ಇದಕ್ ಮುಂಚೆ ಚಂದ್ರನ ಮನೇಲಿದ್ದಾಗ ಕೆಲಸ ಮಾಡೋ ಮನ್ಸಿರ್ತಾ ಇತ್ತು, ಬಟ್ ಏನಾದ್ರೂ ವಿಘ್ನಗಳು ಅಥವಾ ಇವತ್ತು ಈಗ ಈಗ ಅನ್ಸತ್ತೆ ಕೆಲಸ ಮಾಡ್ಬೇಕಂತ, ಸ್ವಲ್ಪ ಹೊತ್ತಾದ್ಮೇಲೆ ಆ ಮೈಂಡ್ ಇರಲ್ಲ, ಈ ತರ ಬದಲಾವಣೆಗಳಾಗ್ತಿತ್ತು. ಈ ಈ ತಿಂಗಳ ಹದಿನೈದರ ನಂತರ ಈ ಒಂದು ಮನಸ್ಥಿತಿಯಲ್ಲಿ ಬದಲಾವಣೆಗಳು ಇರೋದಿಲ್ಲ. ಹಾಗೆ ಶುಕ್ರನು ಚತುರ್ಥ ಭಾವಕ್ಕೆ ಬರೋದ್ರಿಂದ ಆಸ್ತಿ, ಮನೆ, ಭೂಮಿ, ವಾಹನ ಇವುಗಳ ವಿಚಾರದಲ್ಲಿ ಒಂದು ವಾಹನ ಖರೀದಿ ಮಾಡ್ಬೇಕು, ಎಲ್ಲೋ ಒಂದ್ ಕಡೆ ಸೈಟ್ ಅಥವಾ ಕೃಷಿ ಭೂಮಿ ತಗೋಬೇಕು, ಅಥವಾ ಮನೆ ತಗೋಬೇಕು, ಅಥವಾ ಮನೆ ಕಟ್ಟಿಸ್ಬೇಕು, ಈ ವಿಚಾರಗಳಲ್ಲಿ, ಅಥವಾ ಮನೆಯನ್ನ ಸೇಲ್ ಮಾಡ್ಬೇಕು, ಅಥವಾ ಪ್ರಾಪರ್ಟಿ ಯಾವ್ದಾದ್ರು ಒಂದು ಸೇಲ್ ಮಾಡ್ಬೇಕು, ಈ ವಿಚಾರಗಳಲ್ಲಿ ನಿರ್ಧಾರ ತಗೊಳ್ಳೋದಕ್ಕೆ ಸಾಕಷ್ಟು ಗೊಂದಲಗಳಿತ್ತು ಅಂತಂದ್ರೆ ಹದಿನೈದನೇ ತಾರೀಕಿನ ಮೇಲೆ ಸರಿಯಾದ ನಿರ್ಧಾರ ತಗೊಳ್ತೀರಾ. ಹಾಗೆ ಮನೆ ಕಟ್ಬೇಕು ಅನ್ಕೊಂಡಿರೋರ್ಗೆ, ಸೊ ಮನೆ ತಗೋಬೇಕು ಅಥವಾ ವಾಹನ ತಗೋಬೇಕು ಅಥವಾ ಸೈಟ್ ತಗೋಬೇಕು ಅಂತ ಅನ್ಕೊಂಡಿರೋರ್ಗೆ ಇರುವಂತಹ ಅಡೆತಡೆಗಳು ನಿವಾರಣೆ ಆಗೋದ್ರ ಮೂಲಕ ಹದಿನೈದನೇ ತಾರೀಕಿನ ನಂತರ ಮನೆ ಪ್ರಾಪರ್ಟಿ ವಿಚಾರದಲ್ಲಿ ತುಂಬಾ ಶುಭ ಫಲವನ್ನ ವೃಷಭ ರಾಶಿಯವರು ಪಡಿತೀರಾ. ಯಾಕಂದ್ರೆ ಶುಕ್ರ ನಾಲ್ಕನೇ ಮನೆಗೆ ಬಂದಿರೋದು ಒಂದೇ ವಿಶೇಷ ಅಲ್ಲ. ನಾಲ್ಕನೇ ಮನೆ ಅಧಿಪತಿ ರವಿ ಜೊತೆನಲ್ಲಿ ಬುಧ ಉಚ್ಚ ಕ್ಷೇತ್ರದಲ್ಲಿ ಆ ಐದನೇ ಮನೇಲಿ ಇರ್ತಾರೆ. ಹದಿನಾರನೇ ತಾರೀಕಿಗೆ ಬುಧ ಸಿಂಹದಿಂದ ಕನ್ಯಾಗ ಹೋಗ್ತಾನೆ. ಹದಿನೇಳನೇ ತಾರೀಕಿಗೆ ರವಿ ಸಿಂಹದಿಂದ ಕನ್ಯಾಗ ಹೋಗ್ತಾನೆ. ಹದಿನೈದನೇ ತಾರೀಕಿಗೆ ಶುಕ್ರ ಕರ್ಕಾಟಕದಿಂದ ಸಿಂಹರಾಶಿಗೆ ಹೋಗ್ತಾನೆ. ಇನ್ನು ಹದಿನಾಲ್ಕನೇ ತಾರೀಕಿಗೆನೆ ಕುಜ ತನ್ನ ಒಂದು ಇದ್ದಂತಹ ಸ್ಥಾನವನ್ನ ಬಿಟ್ಟು, ಅಂದ್ರೆ ಕನ್ಯಾ ರಾಶಿಯನ್ನು ಬಿಟ್ಟು ತುಲಾ ರಾಶಿಗೆ ಹೋಗ್ತಾರೆ. ಈ ತಿಂಗಳಲ್ಲಿ ಒಂದೊಂದೇ ದಿನದಲ್ಲಿ ಒಂದೊಂದೇ ದಿನದ ವ್ಯತ್ಯಾಸದಲ್ಲಿ ನಾಲ್ಕು ಗ್ರಹಗಳು ಕೂಡ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಸಂಚಾರ ಆಗ್ತಾ ಇರೋದ್ರಿಂದ ಗ್ರಹಗಳ ಪ್ರಭಾವ ಹದಿನೈದನೇ ತಾರೀಕು ಮೇಲೆ ಬೇರೆ ತರನೇ ಇರುತ್ತೆ. ಅಷ್ಟ್ರೊಳಗಡೆ ಬೇರೆ ತರ ಇರುತ್ತೆ. ಎಲ್ಲ ಸ್ವಲ್ಪ ಶುಭ ಫಲಗಳು ವೃಷಭ ರಾಶಿಯವರಿಗೆ ಹದಿನೈದನೇ ತಾರೀಕು ಮೇಲೆನೆ ಎಲ್ಲಾ ಕೆಲಸಗಳ. ಅಲ್ಲಿವರೆಗೂ ಸ್ವಲ್ಪ ಸ್ವಲ್ಪ ಎಲ್ಲದ್ರಲ್ಲೂ ಒಂಚೂರು ಲೇಟು, ಯಾಕೋ ಒಂಚೂರು ಅಡೆತಡೆಗಳು, ಏನೋ ಸಮಸ್ಯೆ ಆಗ್ತದೆ, ಈ ತರ ಎಲ್ಲ ಅನಿಸ್ತಾ ಇರುತ್ತೆ. ಮತ್ತೆ ಇನ್ನು ನಿಮಗೆ ತೃತೀಯ ಭಾವಾಧಿಪತಿ, ದ್ವಿತೀಯ ಭಾವಾಧಿಪತಿ ಬುಧ ಗ್ರಹ ಹದಿನೈದನೇ ತಾರೀಕುವರೆಗೂ ಸಿಂಹದಲ್ಲಿರ್ತಾನೆ. ಹದಿನಾರನೇ ತಾರೀಕಿಗೆ ಕನ್ಯಾ ರಾಶಿಗೆ ಹೋಗ್ತಾನೆ. ಅದು ಅವನ ಮೂಲ ತ್ರಿಕೋನ ಮತ್ತು ಉಚ್ಚ ಕ್ಷೇತ್ರವಾಗಿರೋದ್ರಿಂದ ಹದಿನೈದನೇ ತಾರೀಕಿನ ಮೇಲೆ ನಿಮಗೆ ಹಣಕಾಸಿನ ಅನುಕೂಲ ತುಂಬಾ ಚೆನ್ನಾಗಿರುತ್ತೆ. ಅಷ್ಟರೊಳಗಡೆ ಚೆನ್ನಾಗಿರಲ್ಲ ಅಂತಲ್ಲ, ನಾಲ್ಕನೇ ಮನೇಲಿ ಇದ್ರೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಹಣಕಾಸಿನ ವಿಷಯದಲ್ಲಿ ಯಾವುದೇ ರೀತಿಯ ತೊಂದರೆಗಳಿಲ್ಲ, ಹಣಕಾಸಿನ ಮುಗ್ಗಟ್ಟು ಇಲ್ಲ. ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀರೋ ಅಥವಾ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಿದ್ದೀರೋ ದುಡ್ಡಂತೂ ಬರ್ತಾ ಇರುತ್ತೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇರೋದಿಲ್ಲ. ಆದ್ರೆ ಹದಿನೈದನೇ ತಾರೀಕ್ ಮೇಲೆ ಸಡನ್ ಆಗಿ ನಿಮ್ಗೆ ದುಡ್ಡು ಬರೋದಕ್ಕೆ ಶುರುವಾಗತ್ತೆ. ಅಂದ್ರೆ ನೀವು ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ, ಅಷ್ಟ್ರ ಮಟ್ಟಿಗೆ ನಿಮ್ಗೆ ಲಾಭ ಬರೋದಕ್ಕೆ ಶುರುವಾಗತ್ತೆ. ಧನ ಸ್ಥಾನಾಧಿಪತಿ ಬುಧ ಉಚ್ಚ ಕ್ಷೇತ್ರಕ್ಕೆ ಹೋಗ್ತಾರಲ್ವಾ, ಹಾಗಾಗಿ ದ್ವಿತೀಯದಲ್ಲಿ ಗುರು ಇರೋದ್ರಿಂದ ನಿಮ್ಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂತೂ ಖಂಡಿತ ಬರಲ್ಲ. ಈ ತಿಂಗಳಂತೂ ಖಂಡಿತ ಏನು ಹಣಕಾಸಿನ ಸಮಸ್ಯೆ ಇಲ್ಲ. ಗುರು ಎರಡನೇ ಮನೇಲಿರೋದ್ರಿಂದ ತುಂಬಾ ಒಳ್ಳೊಳ್ಳೆ ಮಾತುಗಳನ್ನ ಆಡುವಂಥದ್ದು, ನಿಮ್ಮ ಮಾತು ಹೆಚ್ಚು ಜನಗಳಿಗೆ ಪ್ರಚಾರ ಆಗುವಂಥದ್ದು. ಈಗ ಏನೋ ಒಂದ್ ಮಾತಾಡ್ತೀರಾ, ಅದು ಬೇರೆಯವ್ರ ಮೇಲೆ ಪ್ರಭಾವ ಬೀರುತ್ತೆ. ಕೆಲಸ ಮಾಡುವಂತ ಸ್ಥಳದಲ್ಲೂ ಅಷ್ಟೇನೆ, ನಿಮ್ಮ ಕೆಲಸ ಅಷ್ಟೇ ಅಲ್ಲ, ಕೆಲಸದ ರೀತಿ, ನಿಮ್ಮ ನಡವಳಿಕೆಯಲ್ಲಿ ಬಹಳಷ್ಟು ವ್ಯತ್ಯಾಸಗಳಾಗ್ತಾ ಇದೆ ವೃಷಭ ರಾಶಿಯವರ ಜೀವನದಲ್ಲಿ. ಅವರ ಮಾತಾಗಿರ್ಬೋದು, ಮತ್ತೆ ಅವರ ಒಂದಷ್ಟು ಹೊಸದನ್ನ ಕಲಿತಾ ಇದ್ದೀರಾ. ಈ ತಿಂಗಳು ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಒಂದಷ್ಟು ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ತೀರಾ. ಎಲ್ಲವೂ ನಿಮ್ಮ ಭವಿಷ್ಯಕ್ಕೆ ಪೂರಕವಾದದ್ದನ್ನೇ, ಮಾರಕವಾದದ್ದನ್ನೇನು ಕಲಿಯಲ್ಲ. ಯಾಕಂದ್ರೆ ಗುರು ಎರಡನೇ ಮನೆಗೆ ಬಂದಿದ್ದಾನೆ, ನಿಮ್ಮ ರಾಶಿಗೆ ಬಂದಿದ್ದಾನೆ ಅಂದ್ರೆ ಏನಾದ್ರೂ ಕಲಿಸ್ಬಿಟ್ಟು ಹೋಗ್ತಾನೆ, ಒಳ್ಳೇದನ್ನ ಕಲಿಸ್ಬಿಟ್ಟು ಹೋಗ್ತಾನೆ. ಶನಿನೂ ಪಾಠ ಕಲಿಸ್ತಾನೆ, ಗುರುನು ಪಾಠ ಕಲಿಸ್ತಾನೆ. ಬಟ್ ಇವರಿಬ್ರಲ್ಲಿ ವ್ಯತ್ಯಾಸ ಏನ್ ಗೊತ್ತಾ? ಶನಿ ದಂಡನೆ ಕೊಟ್ಟು ಕಲಿಸ್ತಾನೆ, ಸ್ವಲ್ಪ ಸ್ಟ್ರಿಕ್ಟ್ ಟೀಚರು. ಆದ್ರೆ ಗುರು ಒಳ್ಳೆ ರೀತಿಯಲ್ಲಿ ತಿಳಿಸ್ತಾರೆ, ಒಳ್ಳೆ ಟೀಚರು ಅಷ್ಟೇ. ಇವರಿಬ್ರು ಪಾಠ ಕಲಿಸ್ತಾರೆ. ಶನಿ ಯಾವ ರೀತಿಯ ಕರ್ಮವನ್ನ ನಾವು ಮಾಡ್ಬೇಕು ಅನ್ನೋದನ್ನ ಕಲಿಸಿದ್ರೆ, ಗುರು ಯಾವ ರೀತಿಯ ಧರ್ಮವನ್ನ ಪಾಲಿಸ್ಬೇಕು ಅನ್ನೋದು ಕಲಿಸ್ತಾನೆ. ಧರ್ಮ ಅಂದ್ರೆ ಏನು? ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡೋದು, ಮಂತ್ರಗಳು ಹೇಳ್ಕೊಳ್ಳೋದು, ಇದಿಷ್ಟೇ ಧರ್ಮ ಅಲ್ಲ. ಅಹಿಂಸೋ ಪರಮೋ ಧರ್ಮ. ಯಾರನ್ನು ಹಿಂಸಿಸದೇ ಇರುವುದು, ಯಾರಿಗೂ ಮನಸ್ಸಿಗೆ ಬೇಜಾರು ಮಾಡಬಾರ್ದು. ಮನಸ್ಸಿನಿಂದ ಮಾತಿನಿಂದ ಚುಚ್ಚಿದ್ರು ಅದು ಒಬ್ಬ ಮನಸ್ಸನ್ನ ಕೊಲೆ ಮಾಡ್ದಂಗೆ ಅದು. ಹಾಗಾಗಿ ಈ ತರದ ವಿಚಾರಗಳನ್ನ ಗುರುಗ್ರಹ ತಿಳಿಸ್ಕೊಡ್ತಾನೆ, ನಮ್ಮಲ್ಲಿ ಸಾಫ್ಟ್ ನೇಚರ್ ಅನ್ನ ತಂದ್ಕೊಡ್ತಾನೆ. ಹಾಗೆ ಆಧ್ಯಾತ್ಮದ ಒಂದಿಷ್ಟು ವಿಚಾರಗಳನ್ನ ಕಲಿಯೋದಕ್ಕೆ ಶುರು ಮಾಡ್ತಿರೋ ವೃಷಭ ರಾಶಿಯವರು. ಆ ಮತ್ತೆ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಐದನೇ ಮನೆಯಲ್ಲಿ ಬುಧ ಗ್ರಹ ಉಚ್ಚ ಕ್ಷೇತ್ರಕ್ಕೆ ಬಂದಿರೋದ್ರಿಂದ ಯಾರ್ಯಾರು ಹೈಯರ್ ಎಜುಕೇಶನ್ ಮಾಡ್ತಾ ಇದ್ದೀರಾ, ಯಾರ್ಯಾರು ಪರೀಕ್ಷೆಗಳನ್ನ ತಗೊಳ್ತಾ ಇದ್ದೀರಾ, ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಬರೀತಾ ಇದ್ದೀರಾ, ಗೌರ್ಮೆಂಟ್ ಜಾಬ್ಗೋಸ್ಕರ ನೀವು ಪರೀಕ್ಷೆ ಬರೀತಿದ್ದೀರಾ, ನಿಮಗ್ ಮಾತ್ರ ಈ ತಿಂಗಳು ತುಂಬಾ ಚೆನ್ನಾಗಿದೆ. ನೀವು ಅನ್ಕೊಂಡೇ ಇರ್ಲಿಲ್ಲ ಇಷ್ಟ್ರ ಮಟ್ಟಿಗೆ ನಾನು ಪರೀಕ್ಷೆ ಬರೀತೀನಿ ಅಂತ, ಆ ತರ ಅಷ್ಟು ಚೆನ್ನಾಗಿ ಪರೀಕ್ಷೆನ ಬರೆದ್ ಬರ್ತೀರಾ. ಯಾಕಂದ್ರೆ ಐದನೇ ಮನೆಗೆ ಶನಿ ದೃಷ್ಟಿ ಇದ್ರೂ ಕೂಡ ಈ ಶನಿ ನಿಮ್ಗೆ ಯಾರು ಯೋಗಕಾರಕ, ಅವ್ನು ನಿಮ್ಗೇನು ಅಶುಭ ಫಲ ಕೊಡಲ್ಲ. ಆದ್ರೆ ಐದನೇ ಮನೆಯಲ್ಲಿ ಆ ಹದಿನೇಳನೇ ತಾರೀಕಿಗೆ ರವಿ ಬರ್ತಾನೆ. ಶನಿ ರವಿ ಒಬ್ರನ್ನೊಬ್ರು ನೋಡ್ತಾ ಇರೋದ್ರಿಂದ ಸ್ವಲ್ಪ ಒನ್ ಟೈಮ್ ಆತಂಕ ಆಗ್ಬೋದು, ಮತ್ತೆ ತುಂಬಾ ಪ್ರೆಷರ್ ಅಂತ ತಗೊಂಡು ತುಂಬಾ ಪ್ರಯತ್ನ ಮಾಡ್ತೀರಾ ಅಷ್ಟೇ. ಸ್ವಲ್ಪ ಆರೋಗ್ಯದ ಮೇಲೆ ಒಂಚೂರು ತಲೆನೋವು ಬರೋದು ಈ ತರದ್ ಏನಾರು ಆಗುತ್ತೆ. ಆದರೆ ಇಲ್ಲಿ ಶನಿ ನಿಮ್ಗೆ ಯೋಗಕಾರಕ, ರವಿ ಕೂಡ ಬುಧನ್ ಜೊತೆ ಇದ್ರೆ ಬುಧಾದಿತ್ಯ ಯೋಗ, ಬುಧ ಉಚ್ಚ ಕ್ಷೇತ್ರದಲ್ಲಿ ಇದ್ದಾನೆ. ಹಾಗಾಗಿ ಪರೀಕ್ಷೆ ಬರೆಯೋದಕ್ಕೆ ಬೇಕಾಗಿರುವಂತಹ ಬುದ್ಧಿಬಲ, ಮನೋಬಲ ಮತ್ತು ಸೂಕ್ಷ್ಮ ವಿಚಾರಗಳು, ಸೂಕ್ಷ್ಮ ವಿಚಾರಗಳನ್ನ ಶನೇಶ್ವರ ತಿಳಿಸ್ಕೊಡ್ತಾನೆ. ಲಾಭದಲ್ಲಿರೋದ್ರಿಂದ ಶುಭ ಫಲವನ್ನೇ ಕೊಡ್ತಾನೆ. ಹಾಗಾಗಿ ಇದಕ್ಕೆ ತುಂಬಾ ಅನುಕೂಲ. ಮಕ್ಕಳ ವಿಷಯದಲ್ಲಿ ವೃಷಭ ರಾಶಿಯವರಿಗೆ ಮಕ್ಕಳ ವಿಷಯದಲ್ಲಿ ಈ ತಿಂಗಳು ಏನೋ ಒಂದು ವಿಶೇಷವಾದಂತಹ ಒಂದು ಒಳ್ಳೆ ಶುಭ ಸುದ್ದಿ ಬರ್ಬೋದು. ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಅಲ್ಲಿ ಏನೋ ಒಂದು ಸಾಧನೆ ಮಾಡಿದ್ದಾರೆ ಅಂತನೋ ಅಥವಾ ಇನ್ಯಾವುದೋ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ಅಂತ ಹೇಳಿ ಅವರನ್ನ ಹೊಗಳುವಂಥದ್ದು, ಅವ್ರಿಗೆ ಏನೋ ಒಂದು ಸನ್ಮಾನ ಆಗುವಂಥದ್ದು ಈ ತರದಾಗಿರ್ಬೋದು. ಅಥವಾ ದೊಡ್ಡ ಮಕ್ಕಳಾದ್ರೆ ಅವರ ವೃತ್ತಿಯಲ್ಲಿ ಏನೋ ಒಂದು ಶುಭ ಶುಭ ಫಲ ಆಯ್ತು, ಏನೋ ವೃತ್ತಿಯಲ್ಲಿ ಅವರಿಗೆ ಒಳ್ಳೇದಾಯ್ತು, ಪ್ರಮೋಷನ್ ಆಯ್ತು ಅಂತನೋ, ಅಥವಾ ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ, ನೀವು ವರನ ಅನ್ವೇಷಣೆ ಅಥವಾ ವಧು ಅನ್ವೇಷಣದಲ್ಲಿ ಇದ್ದೀರಾ, ಈ ಒಂದು ವಿಚಾರದಲ್ಲಿ ಕೂಡ ಏನೋ ಒಂದು ಶುಭ ಸುದ್ದಿ ನಿಮ್ಗೆ ಬರುವಂತದ್ದು, ಏನೋ ಒಂದು ಖುಷಿ ಮಕ್ಕಳ ವಿಷಯದಲ್ಲಿ ವೃಷಭ ರಾಶಿಯವರಿಗೆ ಈ ತಿಂಗಳು ಇದೆ. ಹಾಗೆ ಚತುರ್ಥ ಭಾವಾಧಿಪತಿ ಸೂರ್ಯಗ್ರಹ, ಅವನು ಹದಿನಾರನೇ ತಾರೀಕುವರೆಗೂ ಸಿಂಹದಲ್ಲೇ ಸ್ವಕ್ಷೇತ್ರದಲ್ಲೇ ಇರ್ತಾನೆ. ಹದಿನೇಳನೇ ತಾರೀಕಿಗೆ ಪಂಚಮಕ್ಕೆ ಹೋಗ್ತಾನೆ. ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ತುಂಬಾ ಚೆನ್ನಾಗಿದೆ. ಆದ್ರೆ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಏನಾದ್ರು ಕೆಲಸಗಳಾಗ್ಬೇಕು ಅಂತಿದ್ರೆ ಹದಿನೇಳನೇ ತಾರೀಕು ಒಳಗಡೆನೆ ಅದನ್ನ ಮಾಡ್ಕೊಂಡ್ಬಿಡಿ. ಯಾಕಂದ್ರೆ ಸೂರ್ಯನು ತನ್ನ ಸ್ವಕ್ಷೇತ್ರದಲ್ಲಿದ್ದಾಗ ಪ್ರಬಲನಾಗಿರ್ತಾನೆ. ಹಾಗಾಗಿ ಹದಿನಾರನೇ ಹದಿನೇಳನೇ ತಾರೀಕು ಒಳಗಡೆ ಅಧಿಕಾರಿಗಳನ್ನ ಭೇಟಿ ಆಗೋದಿರ್ಬೋದು, ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದು ಕೆಲಸಗಳಾಗೋದಿರ್ಬೋದು, ಇದನ್ನೆಲ್ಲ ಅಷ್ಟ್ರೊಳಗಡೆ ನೀವು ಮಾಡಿ ಮುಗಿಸ್ಕೊಂಡ್ಬಿಟ್ರೆ ಒಳ್ಳೇದು. ಅಷ್ಟ್ರ ಮೇಲೆ ಸ್ವಲ್ಪ ಸ್ಲೋ ಆಗುತ್ತೆ. ಯಾಕೆ ಸ್ಲೋ ಆಗುತ್ತೆ ಅಂದ್ರೆ ಆಗಲ್ಲ ಅಂತಲ್ಲ, ಸ್ವಲ್ಪ ಸ್ಲೋ ಆಗುತ್ತೆ. ಯಾಕೆಂದ್ರೆ ಅಷ್ಟ್ರ ಮೇಲೆ ಹದಿನೇಳನೇ ತಾರೀಕಿಗೆ ಸೂರ್ಯ ಯಾವಾಗ ಕನ್ಯಾ ರಾಶಿಗೆ ಬರ್ತಾನೆ, ಅವನ ಮೇಲೆ ಶನಿ ದೃಷ್ಟಿ ಬೀಳ್ತಾ ಇರುತ್ತೆ. ಕೆಲ್ಸನ ಒಂಚೂರು ತಡೆ ಹಾಕ್ತಾ ಇರ್ತಾನೆ. ಇವತ್ತಾಗತ್ತೆ ಅಂದ್ರೆ ತಿರ್ಗಾ ನಾಳೆ ಬನ್ನಿ ಅಂತಾರೆ, ಇಲ್ಲ ಮುಂದಿನ ವಾರ ಬನ್ನಿ, ಈ ತರ ಏನೋ ಒಂದು. ಆಮೇಲೆ ನೀವ್ ಯಾರೋ ಅಧಿಕಾರಿಗಳು ನೋಡಕ್ ಹೋಗಿರ್ತೀರಾ ಅಥವಾ ಗೌರ್ಮೆಂಟ್ ಆಫೀಸರ್ನ ನೋಡಕ್ ಹೋಗಿರ್ತೀರಾ, ಅವ್ರು ಬಂದಿರಲ್ಲ, ಈ ತರ ಎಲ್ಲ ಆಗುತ್ತೆ. ಅದಕ್ಕೆ ಹದಿನೇಳನೇ ತಾರೀಕು ಒಳಗಡೆ ನೀವು ಕಂಪ್ಲೀಟ್ ಮಾಡ್ಕೊಂಬಿಡಿ. ಇನ್ನು ಉದ್ಯೋಗ ಅಂತ ಬಂದಾಗ ಸ್ವಂತ ಉದ್ಯೋಗವನ್ನ ಮಾಡುವಂತವ್ರಿಗೆ ಯಥೇಚ್ಛವಾದ ವ್ಯಾಪಾರದಲ್ಲಿ ಅಭಿವೃದ್ಧಿ, ಮಾತಿನ ಮೂಲಕ ತುಂಬಾ ಅಟ್ರಾಕ್ಟ್ ಮಾಡ್ತೀರಾ, ತುಂಬಾ ಚೆನ್ನಾಗಿದೆ. ನೀವು ಯಾವುದೇ ಬಿಸ್ನೆಸ್ ಮಾಡ್ತೀರಿ, ನೀವು ಅಂಗಡಿ ಇಟ್ಕೊಂಡಿರಿ, ಬಟ್ಟೆ ಅಂಗಡಿ ಇಟ್ಕೊಂಡಿರಿ ಅಥವಾ ಹೋಟೆಲ್ ಇಟ್ಕೊಂಡಿರಿ, ಯಾವುದೇ ಬಿಸ್ನೆಸ್ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ. ರೈತರಿಗೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಶನಿ ಗ್ರಹ ಲಾಭದಲ್ಲಿರೋದ್ರಿಂದ ರೈತರಿಗೆ ತುಂಬಾ ಅನುಕೂಲ ಇದೆ. ಇನ್ನು ಸಪ್ತಮಾಧಿಪತಿ ಕುಜಗ್ರಹ ಆರನೇ ಮನೆಯಲ್ಲಿರೋದ್ರಿಂದ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗು ಚೆನ್ನಾಗಿದೆ. ಆದ್ರೆ ನಿಮ್ಮ ಪಾರ್ಟ್ನರ್ ಜೊತೆ ಸ್ವಲ್ಪ ಮನಸ್ತಾಪ ಆಗ್ಬೋದು, ಸಣ್ಣ ಪುಟ್ಟದ್ದು, ಸ್ವಲ್ಪ ಅದ್ರ ಕಡೆ ಗಮನ ಕೊಡಿ. ಅಷ್ಟಮಾಧಿಪತಿ ಗುರುಗ್ರಹ ಲಾಭಾಧಿಪತಿಯೂ ಆಗಿ ಎರಡನೇ ಮನೆಯಲ್ಲಿರೋದ್ರಿಂದ ಭಯ ಆತಂಕ ಏನೇ ಇದ್ರೂ ಕೂಡ ಅದೆಲ್ಲ ನಿವಾರಣೆ ಆಗ್ಬಿಡುತ್ತೆ ಈ ತಿಂಗಳಲ್ಲಿ. ಯಾವುದೇ ಭಯ ಇರೋದಿಲ್ಲ, ಭವಿಷ್ಯದ ಬಗ್ಗೆ ಆಗಿರ್ಲಿ, ಕೆಲಸದ ಬಗ್ಗೆ ಆಗ್ಲಿ, ಯಾವುದೇ ತರದ ಭಯ ಇರೋದಿಲ್ಲ. ಹಾಗೆ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂತವ್ರಿಗೆ ಚೆನ್ನಾಗಿದೆ. ಆದ್ರೆ ಆರನೇ ಮನೆಯಲ್ಲಿ ಕುಜ ಇರೋದ್ರಿಂದ ಕೆಲಸ ಜಾಸ್ತಿ ಇರುತ್ತೆ, ಆದರೆ ಯಾವುದು ಕಷ್ಟ ಆಗಲ್ಲ. ಯಾಕಂದ್ರೆ ನಿಮ್ಮ ರಾಶ್ಯಾಧಿಪತಿ, ಪಂಚಮಾಧಿಪತಿ, ಭಾಗ್ಯಾಧಿಪತಿ ತುಂಬಾ ಚೆನ್ನಾಗಿದ್ದಾರೆ. ಯಾವುದು ಕಷ್ಟ ಆಗಲ್ಲ. ನಿಮ್ಗೆ ದೈವ ಬಲನೂ ಇರುತ್ತೆ, ಮನೋಬಲನೂ ಇರುತ್ತೆ, ಬುದ್ಧಿ ಬಲನೂ ಇರುತ್ತೆ, ಧೈರ್ಯನೂ ಇರುತ್ತೆ. ಹಾಗಾಗಿ ಎಷ್ಟೇ ಕೆಲಸಗಳಿದ್ರು ಕೂಡ ಇನ್ ಟೈಮಲ್ಲಿ ಅದನ್ನ ಮಾಡಿ ಮುಗಿಸ್ತೀರ. ಭಾಗ್ಯಾಧಿಪತಿ, ದಶಮಾಧಿಪತಿ ನೋಡಿ, ಧರ್ಮ ಕರ್ಮಾಧಿಪತಿ ಶನಿಗ್ರಹ ಲಾಭದಲ್ಲಿದ್ದಾನೆ. ಅನ್ಕೊಂಡಂತಹ ಎಲ್ಲಾ ಕೆಲಸಗಳಲ್ಲೂ ಸಕ್ಸಸ್ ಮಾಡ್ಕೊಡ್ತಾನೆ. ಜೀವನದಲ್ಲಿ ಏನು ಸಾಧಿಸ್ಬೇಕು ಅನ್ಕೊಂಡಿದ್ದೀರ ಅದೆಲ್ಲದಕ್ಕೂ ಕೂಡ ನಿಮ್ಗೆ ಆ ಒಂದು ಸಪೋರ್ಟ್ ಮಾಡ್ತಾನೆ ಶನಿಗ್ರಹ ಅಂತ ಹೇಳ್ಬೋದು. ಮತ್ತೆ ನೀವು ನಿಜವಾಗ್ಲೂ ಕಷ್ಟಪಟ್ಟಿದ್ರೆ, ಅಂದ್ರೆ ಈ ಇಷ್ಟು ದಿನಗಳ ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿದ್ದೀರಾ, ತುಂಬಾ ಪರಿಶ್ರಮ ಪಟ್ಟಿದ್ದೀರಾ ಅಂದ್ರೆ ಅದರ ಎಲ್ಲ ರಿಸಲ್ಟ್ ಅನ್ನ ಇವಾಗ ಕೊಡೋಕ್ ಶುರು ಮಾಡ್ತಾನೆ ಶನಿಗ್ರಹ. ಬೇರೆ ಗ್ರಹಗಳು ಕೂಡ ನಿಮ್ಗೆ ತುಂಬಾ ಶುಭ ಫಲ ಕೊಡ್ತಾ ಇದ್ದಾರೆ. ಇನ್ನು ಆ ಮತ್ತೆ ವೃಷಭ ರಾಶಿಯವರಿಗೆ, ವಯಸ್ಸಾದವ್ರಿಗೆ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಯಾಕಂದ್ರೆ ಶನಿ ಲಾಭದಲ್ಲಿರೋದ್ರಿಂದ ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ನಿಮ್ಮ ಕೆಲವು ಕೆಲಸಗಳಾಗ್ಬೇಕಾಗಿತ್ತು, ಏನೋ ಕೆಲವೊಂದು ಆ ಯಾವ್ದೋ ಒಂದ್ ಕಡೆಯಿಂದ ಹಣ ಬರ್ಬೇಕಿತ್ತು, ಯಾವ್ದೋ ಪ್ರಾಪರ್ಟಿ ಸೇಲ್ ಮಾಡಿದ್ರೆ ಆ ದುಡ್ಡು ಬರ್ಬೇಕಿತ್ತು, ಎಲ್ಲೋ ಒಂದ್ ಕಡೆ ಪ್ರಾಪರ್ಟಿ ತಗೋಬೇಕು, ಮಕ್ಕಳ ಹೆಸರಿಗೆ ಏನೋ ಒಂದು ಬರೀಬೇಕು, ಮಾಡ್ಬೇಕು, ಏನೇ ಒಂದಿರ್ಲಿ ಎಲ್ಲದಕ್ಕೂ ಕೂಡ ಒಳ್ಳೆಯ ಒಂದು ಒಳ್ಳೊಳ್ಳೆ ಅವಕಾಶಗಳನ್ನ, ಒಳ್ಳೊಳ್ಳೆ ಸೂಕ್ತ ಸಮಯಗಳನ್ನ ಒದಗಿಸಿ ಕೊಡ್ತಾನೆ. ಹಾಗಾಗಿ ಈ ತಿಂಗಳು ಪೂರ್ತಿ ವೃಷಭ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ವಿದ್ಯಾರ್ಥಿಗಳಿಗೂ ಅಷ್ಟೇ ಬಹಳ ಚೆನ್ನಾಗಿದೆ. ಮನೆ ಕಟ್ಟು ವಿಷಯ ಆಗಿರ್ಬಹುದು, ಪ್ರಾಪರ್ಟಿ ವಿಚಾರ ಆಗಿರಬಹುದು, ಅಥವಾ ನಿಮ್ಮ ಕೆಲವು ಪರ್ಸನಲ್ ಕೆಲಸ ಕಾರ್ಯಗಳಾಗ್ ಆಗೋದಿರ್ಬೋದು, ಉದ್ಯೋಗದಲ್ಲಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಚೆನ್ನಾಗಿದೆ. ವಿದೇಶದಲ್ಲಿ ಉದ್ಯೋಗವನ್ನು ಪಡಿಬೇಕು ಅಂತ ಪ್ರಯತ್ನ ಮಾಡ್ತಿರೋರ್ಗು ಕೂಡ ಅವಕಾಶ ಸಿಗೋ ಸಾಧ್ಯತೆ ಇದೆ. ಯಾಕಂದ್ರೆ ಹನ್ನೆರಡನೇ ಮನೆ ಅಧಿಪತಿ ಆರನೇ ಮನೇಲಿದ್ದಾನೆ. ಅದೇನ್ ತೋರಿಸುತ್ತೆ ಅಂದ್ರೆ ವಿದೇಶದಲ್ಲಿ ಸೇವೆಯನ್ನ ನಿರ್ವಹಿಸುವಂತದ್ದು. ಆತರ ಏನಾದ್ರು ಪ್ರಯತ್ನ ಮಾಡ್ತಿದ್ರೆ ಆ ವಿಷಯದಲ್ಲೂ ಕೂಡ ತುಂಬಾ ಅನುಕೂಲ ಆಗುತ್ತೆ. ವಿಶೇಷವಾಗಿ ಯಾವುದೇ ಗ್ರಹಗಳಿಗೆ ತುಂಬಾ ಪರಿಹಾರ ಮಾಡ್ಬೇಕು ಆ ತರದ್ದೆಲ್ಲ ಏನಿಲ್ಲ. ಪರಿಹಾರ ಮಾಡೋದೇ ಆದ್ರೆ ತುಂಬಾ ಸಿಂಪಲ್ ಆಗಿ ಪ್ರತಿದಿನ ಆ ಗಣಪತಿ ಅಷ್ಟೋತ್ತರ ಮತ್ತು ದುರ್ಗಾ ಅಷ್ಟೋತ್ತರ ಹೇಳ್ಕೊಳ್ಳಿ. ಯಾಕಂದ್ರೆ ದಶಮದಲ್ಲಿ ರಾಹು ಇದ್ದಾನೆ, ನಾಲ್ಕನೇ ಮನೇಲಿ ಕೇತು ಇದ್ದಾನೆ. ಈ ರಾಹು ಏನ್ ಮಾಡ್ತಾನೆ ಅಂದ್ರೆ ಪದೇ ಪದೇ ನಿಮ್ಗೆ ಕೆಲಸದಲ್ಲಿ ಏನೋ ಒಂದು ಚೇಂಜಸ್ ಮಾಡೋದಕ್ಕೆ ಪ್ರೇರೇಪಣೆ ಕೊಡ್ತಾ ಇರ್ತಾನೆ. ಅವಶ್ಯಕತೆ ಇಲ್ಲ, ಚೆನ್ನಾಗ್ ನಡೀತಿದೆ ಅಂದಾಗ ಪದೇ ಪದೇ ಬದಲಾವಣೆಗಳು ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಅವನ್ ಏನ್ ಮಾಡ್ತಾನೆ, ಓವರ್ ಥಿಂಕಿಂಗ್, ಓ ಇನ್ನೂ ಏನೋ ಆಗುತ್ತಾ, ಇನ್ನೂ ಏನೋ ಸರಿಯಾಗ್ಬಿಡುತ್ತೇನೋ, ಇನ್ನೂ ಚೆನ್ನಾಗ್ ಆಗುತ್ತೇನೋ, ಈ ತರ ಎಲ್ಲ ಭಾವನೆಗಳು ಕೊಡ್ತಾನೆ. ಹಾಗಾಗಿ ಆ ಕೆಲಸದಲ್ಲಿ ಪದೇ ಪದೇ ಚೇಂಜ್ ಮಾಡುವಂತ, ಈಗ ಒಳ್ಳೆ ಕೆಲಸ ಇದ್ರೂ ಕೂಡ ಇದ್ಬಿಟ್ಟು ಇನ್ನೊಂದ್ ಕಡೆ ಏನೋ ಆಫರ್ ಬಂತು ಹೋಗೋಣ ಅನ್ಸ್ತಾ ಇರತ್ತೆ. ಆ ತರ ಕೆಲವೊಂದ್ಸಲ ಏನಾಗುತ್ತೆ, ನಾವು ಎಲ್ಲಾ ನಿರ್ಧಾರಗಳು ಸರಿಯಾಗಿದೆ ಅಂತ ಅನ್ಕೊಳಕ್ ಹೋಗ್ಬಾರ್ದು. ರಾಹು ಏನ್ ಮಾಡ್ತಾನೆ ಅಂದ್ರೆ ನಮ್ಮೊಳಗಿರುವಂತಹ ಸ್ವಭಾವವನ್ನ ಇನ್ನು ಜಾಸ್ತಿ ಮಾಡ್ತಾನೆ. ಬದಲಾವಣೆ ಓಕೆ, ಆದ್ರೆ ಪದೇ ಪದೇ ಬದಲಾವಣೆ ಮಾಡುವಂತಹ ಸ್ವಭಾವವನ್ನ ಕೊಡ್ತಾನೆ. ಹಾಗಾಗಿ ಪ್ರತಿದಿನ ದುರ್ಗಾ ಅಷ್ಟೋತ್ತರ ಹೇಳ್ಕೊಳ್ಳಿ, ಗಣಪತಿ ಅಷ್ಟೋತ್ತರ ಹೇಳ್ಕೊಳ್ಳಿ. ಇದೆರಡು ಮಾಡ್ಕೊಳ್ಳೋದ್ರಿಂದ ರಾಹು ಮತ್ತೆ ಕೇತುಗಳು ನಿಮ್ಗೆ ಪಾಸಿಟಿವ್ ಆಗಿ, ಅಂದ್ರೆ ಅವರು ಸಕಾರಾತ್ಮಕ ಫಲವನ್ನ ಕೊಡ್ತಾರೆ, ಶುಭ ಫಲವನ್ನ ಕೊಡ್ತಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಆ ವೃಷಭ ರಾಶಿಯವರಿಗೆ ಈ ತಿಂಗಳು ಅತ್ಯಂತ ಶುಭ ಫಲವನ್ನ ಪಡೆಯುವಂತ ತಿಂಗಳು ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.